Hi hello welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ.
ಕಂಕಣ ಕಟ್ಟ ಶಾಸ್ತ್ರ
ಜನಕ ಜ ಈಶಾನ್ಯ ದಿಕ್ಕಿವಂತೆ ಮಾಡುತ್ತಾನೆ ಆಡುತ್ತಾನೆ. ನಿತ್ಯ ಶಿವ ಸುಂದರ ಅರ್ಧ ನಾರೀಸುವರ
ಜೀವತಂತು ತಂತಿಯನ್ನ ಮೀಟುತ್ತ
ಜಂಗಮ.
ಬಟ್ ಇಲ್ಲೇ ಡಿಫ್ರೆಂಟ್ ಆಗಿದೆ. Bye.
Bye. Bye.
Hi hello welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
So ಎರಡನೇ ದಿನದ್ದು ಮೂರನೇ ಭಾಗ ಬಂದು ಕಂಕಣ ಕಟ್ಟ ಶಾಸ್ತ್ರ. ಸೊ let's go. ಇವ್ರ ಕಡೆ ಹೇಗೆ ಕಂಕಣ ಕಟ್ತಾರೆ, ಯಾವ ರೀತಿ ಶಾಸ್ತ್ರ ಇರುತ್ತೆ ನನಗಂತೂ ಗೊತ್ತಿಲ್ಲ.
ನಮ್ ಕಡೆ ಅಲ್ಲ ಅದು, ಇವ್ರ ಕಡೆ.
ಅದು ಅವ್ರ ಕಡೆ. ಸೊ let's go, ನೋಡೋಣ ಹೇಗಿರುತ್ತೆ, ಎಕ್ಸ್ಪೀರಿಯನ್ಸ್ ಮಾಡಿ ಬರೋಣ.
ಖುಷಿ ಕೊಡಿ.
ಜೋಗಪ್ಪ ಜಂಗಮ್ಮ ಬಂದ ಜೋಗಪ್ಪ ಜಂಗಮ.
ಧೀಮ್ ತಕ್ಕ ಡಿಮ್ ಡಿಮ್ಮ ತಂದ ಜೋಗಪ್ಪ ಜಂಗಮ.
ಜನಕ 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 ಕುಣಿದು ಕುಣಿದು ತಣಿಯೋ ತನಕ
ಉದಯಗಿರಿಯ ಮ್ಯಾಲೆ ಮೊದಲ ಬೆಳ್ಳಂ ಬೆಳಕು ಬೀಳೋ ತನಕ
ಜಾಗರಣೆ ಮಾಡಿಸೆ ಬಂದನ ಪೇ ಜೋಗಪ್ಪನು.
ಸಾವಿರದ ಸುಖವ ತಂದನ ಬೇಜೋಗಪ್ಪನು.
ಜೋಗಪ್ಪ ಜಂಗಮ್ಮ ಬಂದ ಜೋಗಪ್ಪ ಜಂಗಮ.
ವರಸ ಪೂರ್ತಿ ಒಮ್ಮೆ ಗಲ್ಲ ಸವರದ ನಲ್ಲ ಒಂದೇ ಒಂದರಗಳಿಗೆಯೊಳು ಭೂಮಿಯ ಸುತ್ತಿಸಿ ಮಡದಿ ಮೆಚ್ಚುಗೆ ಕೊಂಡನು.
ಈಶಾನ್ಯ ದಿಕ್ಕಿನೊಳು ಹುಟ್ಟಿದ ಚಳಿಗಾಳಿಯನೇ ಪಾರ್ವತಿ ಬೆವರ ಬಯಕೆಗೆ ಶಿವ ಶಿವ ಅಂತ ಓಡಿಸಿ ಬೆಚ್ಚನೆ ಬೆಸಿಗೆ ತಂದನು.
ಮಹಾಶಿವರಾತ್ರಿಯಲಿ ಜೋಡು ಕಂಸಾಳೆಯಲಿ
ಆರು ನಾಟ್ಯ ಶಾಸ್ತ್ರಗಳ ಕಟ್ಟಿ ಒಂದೇ ಗಜ್ಜೆಯಲ್ಲಿ ಉಸಿರುಗಟ್ಟಿ ಆಡುವಂತೆ ಮಾಡುತ್ತಾನೆ ಆಡುತ್ತಾನೆ.
ಮದನ ಕಾಮರಾಜನಂತೆ ಕಾಣುತ್ತಾನೆ ಕರೆಯುತ್ತಾನೆ.
ಬಿಟ್ಟಗಣ್ಣು ಚದರದಂತೆ ಕಾಡುತ್ತಾನೆ ನೋಡುತ್ತಾನೆ,
ಇಲ್ಲಿ ಇರದ ಆಟ ಎಲ್ಲೂ ಇರದು ಇರದು ಎನ್ನುತ್ತಾನೆ.
ಜಗದ ಬೊಂಬೆಯಾಟವೆಲ್ಲ ತೋರುತ್ತಾನೆ ತೋರುತ್ತಾನೆ ಜಂಗಮ. ಜೋಗಪ್ಪ ಜಂಗಮ್ಮ ಬಂದ ಜೋಗಪ್ಪ ಜಂಗಮ.
ಧೀಮ್ ತಕ್ಕ ಧಿಮ್ ಧಿಮ್ಮ ತಂದ ಜೋಗಪ್ಪ ಜಂಗಮ.
ಸತ್ಯ ಶಿವ ಸುಂದರ ಅರ್ಧ ನಾರೀಸುವರ ಪುಟಾಣಿ ಬಿಲ್ವ ಪತ್ರಿಗೆ ಆಡಿದ ಪಾಡಿದ ಡೊಳ್ಳಿನ ಡಪ್ಪಿನ ಸದ್ದಿಗೆ
ಸತಿಮತಿ ಸಿರಿಮತಿಯಾದಿ ಶಕುತಿಯ ಕುಣಿಸಿ ರಸಾನುಭವದ ದರ್ಶನ. ಶಂಕರ ತೋರಿದ ಹೆಂಡರ ಮೇಲಿನ ಮುದ್ದಿಗೆ
ಹಿಂದು ಮುಂದು ಮರೆಯುತ್ತಾನೆ ಭಕುತಿಗೆ ಮನಸ್ಸು ಬಿಚ್ಚಿ,
ಕಂಡ ಕಂಡವರಿಗೆ ವರ ನೀಡುತ್ತಾನೆ ಕಣ್ಣು ಮುಚ್ಚಿ.
ತುಂಬುರಂಗೆ ನಾರದಂಗೆ ತಾರಮಂದ್ರವಾಗುತ್ತಾನೆ,
ಜೀವತಂತು ತಂತಿಯನ್ನ ಮೀಟುತ್ತಾನೆ ಮಿಡಿಯುತ್ತಾನೆ.
ಸರಸದಲ್ಲಿ ಸಾಮಗಾನ ಹಾಡುತ್ತಾನೆ ಪಲುಕುತ್ತಾನೆ,
ಪ್ರಣಯದಲ್ಲಿ ಪ್ರಣವ ಮಂತ್ರ ಆಗುತ್ತಾನೆ ಅರಳುತ್ತಾನೆ.
ಸಪ್ತಲೋಕ ಸಾರವನ್ನು ಓಂಕಾರ ಮಾಡುತ್ತಾನೆ ಜಂಗಮ. ಜೋಗಪ್ಪ ಜಂಗಮ್ಮ ಬಂದ ಜೋಗಪ್ಪ ಜಂಗಮ.
ಸೊ ಫೈನಲಿ ಅಂತೂ ಇಂತೂ ಕಂಕಣ ಶಾಸ್ತ್ರನೂ ಮುಗೀತು. ಸೊ ಇವ್ರ ಕಡೆ ಡಿಫ್ರೆಂಟ್ ಆಗಿ ಕಟ್ಟಿದ್ದಾರೆ ಕಂಕಣನ. ಸೊ ನಮ್ ಕಡೆನೆ ಮದ್ವೆ ದಿನ ಬೆಳಗ್ಗೆ ದೇವಸ್ಥಾನದಲ್ಲೇ ದೇವ್ರ ಛತ್ರದಲ್ಲೇ ದೇವ್ರ ತಂದು ಅಲ್ಲೇ ಕಂಕಣ ಕಟ್ಟಿ ಶಾಸ್ತ್ರ ಮಾಡೋದು. ಬಟ್ ಇಲ್ಲೇ ಡಿಫ್ರೆಂಟ್ ಆಗಿದೆ. ಸೊ ನಿಮ್ ಕಡೆ ಹೇಗಿರುತ್ತೆ ಅಂತ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.
Bye bye. Bye.
ಪಾರಿಜಾತವೇ.